ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾವು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಅತಿಯಾಗಿ ನೋವಿನಲ್ಲಿರುವ ಅಥವಾ ಅತಿಯಾದ ನೋವಿನಲ್ಲಿರುವ ಅಥವಾ ನೊಂದ ಮನಸ್ಸುಗಳಿಗೆ ಸ್ಪಿರಿಟ್ಸ್ಗಳ ಸ್ಪಂದನೆ ಹೇಗಿರತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಯಾಕೆ ಈ ತರಹದ ರೀಡಿಂಗನ್ನು ತಗೋತಾ ಇದ್ದೀನಿ ಅಂದರೆ, ಕೆಲವೊಂದು ವಿಚಾರಗಳನ್ನು ಕೆಲವೊಬ್ಬರ ಹತ್ರ ನಾವು ಹಂಚ್ಕೋಬೋದು ಅಥವಾ ಶೇರ್ ಮಾಡ್ಕೋಬೋದು. ಕೆಲವೊಂದು ನೋವಾದಂತಹ ವಿಚಾರಗಳನ್ನು ಶೇರ್ ಮಾಡ್ಕೋಬೋದು. ಮತ್ತೆ ಕೆಲವು ವಿಚಾರಗಳನ್ನು ಶೇರ್ ಮಾಡೋದಕ್ಕೆ ಆಗೋದಿಲ್ಲ ಅಥವಾ ಯಾರ ಹತ್ರನೂ ಕೂಡ ನಾವು ಹೇಳ್ಕೊಳ್ಳೋಕ್ಕೆ ಆಗೋದಿಲ್ಲ. ಆದರೂ ಕೂಡ ಮನಸ್ಸಿನಲ್ಲಿ ಅತಿಯಾದಂತಹ ನೋವುಗಳು ಇರತ್ತೆ. ಅದು ಯಾರ ಹತ್ರ ಕೂಡ ಶೇರ್ ಮಾಡಿದ್ರೂ ಕೂಡ ಅದು ಅರ್ಥ ಆಗದೆ ಇರುವಂತಹ ಪರಿಸ್ಥಿತಿಗಳಲ್ಲಿ ಕೆಲವೊಮ್ಮೆ ನಾವಿರ್ತೀವಿ. ಅಂತಹ ಸಂದರ್ಭಗಳಲ್ಲಿ ಇರುವಂತಹ ಅಂತಹ ಸಂದರ್ಭಗಳಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಸ್ಪಿರಿಟ್ಸ್ಗಳ ಸ್ಪಂದನೆ ಏನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಮತ್ತೆ ಯಾಕೆ ಈ ಒಂದು ರೀಡಿಂಗನ್ನು ತಗೋತಾ ಇದ್ದೀನಿ ಅನ್ನೋದಾದ್ರೆ, ನಾವು ಹೇಳ್ಕೊಳ್ಳೋದ್ರಲ್ಲಿ ಎಷ್ಟೋ ವಿಚಾರಗಳನ್ನ ನಾವು ಮನಸ್ಸಿನಲ್ಲಿಯೇ ಇಟ್ಕೊಂಡಿರ್ತೀವಿ, ಆ ನೋವನ್ನ ಪಡ್ತಾನೆ ಇರ್ತೀವಿ. ಮತ್ತೆ ಯಾರೂ ಕೂಡ ಈ ಒಂದು ನೋವಿಗೆ ಸಾಂತ್ವನವನ್ನ ಹೇಳಿದ್ರು ಕೂಡ ಅದು ನನಗೆ ಸಮಾಧಾನ ಆಗೋದಿಲ್ಲ ಅನ್ನುವಂತಹ ಪರಿಸ್ಥಿತಿಯಲ್ಲಿ ಕೆಲವೊಬ್ಬರಿದ್ರೆ, ನನ್ನ ನೋವಿಗೆ ಯಾರು ಸಾಂತ್ವನ ಕೊಡೋರು ಯಾರು ಇರೋದೇ ಇಲ್ಲ ಅನ್ನುವಂತಹ ಕೆಲವೊಂದು ಪರಿಸ್ಥಿತಿಗಳಲ್ಲಿ ಕೆಲವೊಬ್ರು ಇರ್ತೀರ. ಅಂತಹ ಸಿಚುಯೇಷನ್ಸ್ಗಳಲ್ಲಿ ಇರುವಂತಹವರಿಗೆ ನಾನು ಈ ರೀಡಿಂಗ್ ಅನ್ನ ಮಾಡ್ತಾ ಇದ್ದೀನಿ. ನೋವು ನೋವು ನೋವು, ಅತಿಯಾದ ನೋವಿನಲ್ಲಿ ಇರುವಂತಹವರು, ಮನಸ್ಸಿಗೆ ತುಂಬಾ ಬೇಜಾರಿನಲ್ಲಿ ಇರುವಂತಹದ್ದು, ಒಂಟಿಯಾಗಿ ಇರುವಂತಹದ್ದು, ಏನೂ ಬೇಡ, ಬದುಕಿನಲ್ಲಿ ಯಾವುದೇ ಆಶಾವಾದದ ಭಾವನೆಗಳು ನಿಮ್ಮಲ್ಲಿ ಇಲ್ಲದೆ ಇದ್ದಾಗ, ಮನಸ್ಸಿನಲ್ಲಿ ಅತಿಯಾದಂತಹ ನೋವುಗಳು ಪದೇ ಪದೇ ಕಾಡ್ತಾ ಇದ್ದಾಗ, ಯಾರಿಂದಲೂ ಮೋಸ ಆದಾಗ, ಅಥವಾ ನೀವೇ ಕೆಲವೊಂದು ವಿಚಾರಗಳಲ್ಲಿ ಮೋಸ ಹೋದಾಗ, ಅಥವಾ ಕೆಲವೊಂದು ಲಾಸಸ್ಗಳಾದಾಗ, ಬಿಸ್ನೆಸ್ಸಲ್ಲಿ ಲಾಸ್ ಇರ್ಬೋದು, ಪ್ರೀತಿಯ ಲಾಸ್ ಇರ್ಬೋದು, ರಿಲೇಷನ್ಶಿಪ್ನಲ್ಲಿ ಲಾಸ್ ಇರ್ಬೋದು, ಕೊಲೀಗ್ಸ್ಗಳಿಂದ ನಿಮಗೆ ತೊಂದರೆಗಳಾಗಿರ್ಬೋದು ಅಥವಾ ಫ್ರೆಂಡ್ಸ್ಗಳಿಂದ ನಿಮಗೆ ತೊಂದರೆಗಳಾಗಿರ್ಬೋದು. ಯಾರಿಂದನೇ ತೊಂದರೆಗಳು ಆದ್ರೂ ಕೂಡ ಅದನ್ನು ನಾವು ಕೆಲವೊಂದು ಬಾರಿ ಕೆಲವೊಂದು ವಿಚಾರಗಳನ್ನು ಸ್ವಲ್ಪ ಮಟ್ಟಿಗೆ ಶೇರ್ ಮಾಡ್ಕೋಬಹುದೇ ಹೊರತು ಅತಿಯಾಗಿ ಏನನ್ನು ಶೇರ್ ಮಾಡ್ಕೊಳ್ಳೋಕೆ ಸಾಧ್ಯನೇ ಆಗೋದಿಲ್ಲ. ಆ ಮನಸ್ಸಿನಲ್ಲಿ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋದು ಅಥವಾ ನಿಮ್ಮ ಮನಸ್ಸಿನ ನೋವುಗಳನ್ನ ನಿಮ್ಮನ್ನ ಬಿಟ್ಟರೆ ಸ್ಪಿರಿಟ್ಸ್ಗಳು ಅರ್ಥ ಮಾಡ್ಕೋತಾರೆ ಹೊರತು ಅದನ್ನ ಬಿಟ್ಟರೆ ಬೇರೆ ಯಾರು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೋ ನನಗಂತೂ ಗೊತ್ತಿಲ್ಲ. ಸೊ ಆದರೂ ಕೂಡ ನನಗೆ ರೀಡಿಂಗ್ಗಳ ಕಾನ್ಸೆಪ್ಟ್ ಅನ್ನು ಬರೆಯುವಾಗ ನನಗೆ ಈ ಕಾನ್ಸೆಪ್ಟ್ ಪ್ರಮುಖವಾಗಿ ಮಾಡು ಅನ್ನುವಂತಹ ಸೂಚನೆಗಳ ಮೇರೆಗೆ ನಾನು ಈ ಕಾನ್ಸೆಪ್ಟ್ ಅನ್ನೇ ಮಾಡ್ತಾ ಇದ್ದೀನಿ. Because ಯೂನಿವರ್ಸಿನಲ್ಲಿ ಸುಮಾರು ಜನ ಅಳ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ ಅಥವಾ ನೋವನ್ನ ಪಡ್ತಾ ಇದ್ದೀರಾ, ಅದ್ಯಾರಿಗೂ ಹೇಳ್ಕೊಳಕ್ ಆಗ್ದಿರಾ, ಹೇಳ್ಕೊಂಡ್ರು ಅದಕ್ಕೆ ಯಾವುದೇ ರೀತಿಯ ಸಾಂತ್ವನಗಳು ಸಿಗದೆ ಇದ್ದಾಗ ತುಂಬಾ ನೋವಿನಲ್ಲಿ ಇರುವಂತಹದ್ದು, ಒಂಟಿಯಾಗಿರುವಂತಹದ್ದು, ಒಂದು ಲೋನ್ಲಿನೆಸ್ ಅನ್ನ ಫೀಲ್ ಮಾಡ್ತಾ ಇರುವಂತಹದ್ದು, ಈ ತರಹದ ಕೆಲವೊಂದು ಸನ್ನಿವೇಶಗಳಿರುತ್ತೆ. ರಾತ್ರಿ ಹಗಲು ಎರಡೂ ಕೂಡ ಆಗ್ತಾ ಇರುತ್ತೆ. ಆದ್ರೆ ಯಾವುದೇ ವ್ಯತ್ಯಾಸಗಳಿಲ್ಲದೆ ತುಂಬಾ ನೋವಿನಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಈ ರೀಡಿಂಗು ತುಂಬಾ ಅವಶ್ಯಕತೆ ಇದೆ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಾನು ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಮತ್ತಷ್ಟು ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಸಪೋರ್ಟನ್ನು ಮಾಡಿ ಅಂತ ಹೇಳ್ತೀನಿ. ಓಕೆ, ಮತ್ತೆ ಈ ವಿಡಿಯೋನ ನೋಡುವಾಗ ಬಹಳ ಕಾನ್ಸಂಟ್ರೇಷನಿಂದ ನೋಡಿ. ಯಾಕಂದರೆ ಮನಸ್ಸಿನಲ್ಲಿ ನೋವಿರುತ್ತೆ, ಆದರೂ ಕೂಡ ಏನು ಸಾಂತ್ವನ ಸಿಗುತ್ತೆ, ಏನು ನನಗೆ ಸಮಾಧಾನ ಸಿಗುತ್ತೆ ಬಿಡೋ ಅನ್ನುವಂತಹ ಒಂದು ನೆಗ್ಲಿಜೆನ್ಸಿಯಲ್ಲಿ ಈ ರೀಡಿಂಗನ್ನು ನೋಡಬೇಡಿ, ನೆಗ್ಲೆಕ್ಟನ್ನು ಮಾಡಿ ರೀಡಿಂಗನ್ನು ನೋಡಬೇಡಿ. ಖಂಡಿತವಾಗಿಯೂ ಸ್ಪಿರಿಟ್ಸ್ಗಳು ನಿಮಗೆ ಸಾಂತ್ವನವನ್ನು ಕೊಟ್ಟೇ ಕೊಡ್ತಾರೆ. ಅದನ್ನು ಒಮ್ಮೆ ನೋಡಿ, ಒಮ್ಮೆ ರೀಡಿಂಗನ್ನು ನೋಡೋದ್ರಿಂದ ಕಳ್ಕೊಳ್ಳೋದೇನಿದೆ, ಹೌದಲ್ವಾ? ಒಂದು ಐದು ಆರು ನಿಮಿಷಗಳ ಕಾಲದವರೆಗೆ ನೀವು ರೀಡಿಂಗಿಗೋಸ್ಕರ ಟೈಮನ್ನು ಕೊಟ್ಟರೆ ನಿಮ್ಮ ಜೀವನದ ನೋವುಗಳಿಗೆ ಸ್ಪಂದಿಸುವಂತಹ ರೀತಿಯಲ್ಲಿ ಸ್ಪಿರಿಟ್ಸ್ಗಳು ಬರ್ತಾರೆ ಅಂದರೆ ಯಾಕೆ ಆಗಬಾರ್ದು ಅಲ್ವಾ? ಓಕೆ, ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಒಂದು ಚಂದ್ರನ ಮತ್ತು ಸೂರ್ಯನನ್ನ ನಿಮ್ಮ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಚಂದ್ರ ಇರುವಂತಹ ಇಮೇಜನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ ಒನ್ ಆಗಿರುತ್ತೆ. ಸೂರ್ಯ ಇರುವಂತಹ ಇಮೇಜನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ, ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಓಕೆ, ಸೊ ನಿಮ್ಮ ಮನಸ್ಸಿನಲ್ಲಿ ಯಾವ ವಿಚಾರದ ಬಗ್ಗೆ ತುಂಬಾ ನೋವನ್ನ ಪಡ್ತಾ ಇದ್ದೀರೋ ಆ ವಿಚಾರವನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ಅದನ್ನ ಅದರ ಬಗ್ಗೆನೇ ನೀವು ಸ್ಪಿರಿಟ್ಸ್ಗಳ ಹತ್ರ ಸ್ಪಂದನೆಗಳನ್ನ ಮಾಡುವ ಪ್ರಯತ್ನಗಳನ್ನ ಮಾಡಿ. ಏನಾದ್ರೂ ನೀವು ಕೇಳ್ಬೇಕು ಅನ್ಕೊಂಡಿದ್ರೆ ಅಲ್ಲಿಯೇ ನಿಮ್ಮ ಮನಸ್ಸಿನಲ್ಲಿಯೇ ಕೇಳ್ಕೊಳ್ಳಿ. ನಿಮಗೆ ಏನು ಸ್ಪಂದನೆಗಳನ್ನ ನೀಡುವ ಮೂಲಕ ಉತ್ತರಗಳನ್ನ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. Okay, so pile number one ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ನಿಮಗೆ ಸ್ಪಿರಿಟ್ಸ್ಗಳ ಸಾಂತ್ವನ ಏನಿರತ್ತೆ ಅಥವಾ ಏನ್ ಸಿಗುತ್ತೆ ಅನ್ನೋದನ್ನು ನೋಡೋಣ. ಸೊ ನಾವು ಕಾರ್ಡ್ಸ್ಗಳನ್ನ ಶಫಲ್ ಮಾಡಿದಾಗ ನಿಮಗೆ ಕೆಲವೊಂದು ವಿಚಾರಗಳಲ್ಲಿ ಯಾವುದರಲ್ಲಿ ನೋವಿದೆ ಅನ್ನೋದನ್ನ ಕೆಲವೊಂದು ವಿಚಾರಗಳನ್ನ ಹೇಳ್ತೀನಿ. ಆದರೆ ನಾನು ಹೇಳದೇ ಇರುವಂತಹ ವಿಚಾರಗಳಿಗೂ ಸಾಂತ್ವನವನ್ನ ಕೊಟ್ಟೆ ಕೊಡ್ತಾರೆ. ಆದರೂ ಕೂಡ ಕೆಲವೊಂದು ವಿಚಾರಗಳು ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಯಾವುದನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ? ಮೂನ್ ಅಥವಾ ಚಂದ್ರನನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ. ಸೊ ಇದು ಏನು ಅನ್ನೋದಾದ್ರೆ ನಿಮ್ಮ ಲೈಫಿನಲ್ಲಿ ಸಡನ್ ಆದಂತಹ ಚೇಂಜಸ್ಗಳು ಅಥವಾ ಕ್ವಿಕ್ ಚೇಂಜಸ್ಗಳಾಗಿದೆ. ಅದ್ಯಾದಂತಹ ಒಂದು ನೋವು ಅನ್ನೋ ತರ ಒಂದು ಕ್ವಿಕ್ ಆದಂತಹ ಚೇಂಜಸ್ಗಳು ಬಂದಿದೆ. ಅಂದ್ರೆ ಹಠಾತ್ ಆದಂತಹ ಬದಲಾವಣೆಗಳು ನಿಮ್ಮ ಲೈಫಿನಲ್ಲಿ ಇದ್ದಕ್ಕಿದ್ದಾಗೆ ಆಗಿರುವಂತಹ ಸಾಧ್ಯತೆಗಳಿದೆ. ಇದು ಇದರಿಂದ ನಿಮಗೆ ಅತಿಯಾದ ನೋವು ಆಗಿರುವಂತಹದ್ದು. ಯಾವ ಕಾರಣಗಳಾಗಿದೆ, ಕಾರಣಗಳಿಗೋಸ್ಕರವಾಗಿ ಆಗಿದೆ ಅನ್ನೋದಾದ್ರೆ, ಒಬ್ಬರಿಗೆ ಫೈನಾನ್ಷಿಯಲ್ ಲಾಸಸ್ಸಿನ ಬಗ್ಗೆ ಅಥವಾ ಇದ್ದಕ್ಕಿದ್ದ ಹಾಗೆ ನೀವು ಫೈನಾನ್ಷಿಯಲ್ ಲಾಸಸ್ ಆಗಿರುವ ವಿಚಾರವಾಗಿ ನಿಮಗೆ ತುಂಬಾ ಬೇಜಾರಾಗಿದೆ. ಇನ್ನೊಬ್ಬರಿಗೆ ಕೆಲವೊಬ್ರು ಇನ್ನ ಕೆಲವೊಬ್ಬರಿಗೆ ಹಠಾತ್ತಾಗಿ ಫೀಲಿಂಗ್ಗಳು ಲೆಫ್ಟ್ ಔಟ್ ಆಗಿದೆ. ಬೇಜಾರಿನ ಭಾವನೆಗಳು ಇದ್ದಕ್ಕಿದ್ದಾಗೆ ನಿಮ್ಮ ಮನಸ್ಸನ್ನ ಸಂಪೂರ್ಣವಾಗಿ ಆವರಿಸುವ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವು ಅತಿಯಾದಂತಹ ನೋವನ್ನ ಪಡ್ತಾ ಇದ್ದೀರಾ. ಇನ್ನೊಂದು, ಸಡನ್ ಆಗಿ ಕಮ್ಯುನಿಕೇಶನ್ಸ್ಗಳು ಕಟ್ ಆಗಿರುವಂತಹ ಸಾಧ್ಯತೆಗಳಿದೆ. ಯಾವುದೇ ಕಾರಣಗಳಿಗೂ ಕಮ್ಯುನಿಕೇಶನ್ಸೇ ಬೇಡ ಅನ್ನುವಂತಹ ರೀತಿಯಲ್ಲಿ ಕೆಲವೊಬ್ಬರು ಮಾತಾಡಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಇದು ನಿಮಗೆ ಅತಿಯಾದಂತಹ ದುಃಖವನ್ನ ಕೆಲವೊಬ್ಬರಿಗೆ ತಂದುಕೊಟ್ಟಿರುವಂತಹ ಸಾಧ್ಯತೆಗಳು ಇದ್ದಿರಬಹುದು ಅನ್ನುವಂಥದ್ದು. ಒಂದು ಫೈನಾನ್ಷಿಯಲ್ ಮ್ಯಾಟರ್ಗಳಿಗೆ ಸಂಬಂಧಪಟ್ಟಂತೆ, ಇನ್ನೊಂದು ಕಮ್ಯುನಿಕೇಶನ್ ಲಾಸ್ ಆಗಿರುವಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಇನ್ನೊಂದು ಕೆಲವೊಬ್ಬರಿಗೆ ಹಠಾತ್ತಾದಂತಹ ಬದಲಾವಣೆಗಳು ನಿಮ್ಮ ಲೈಫಿನಲ್ಲಿ ಇದ್ದಕ್ಕಿದ್ದ ಹಾಗೆಯೇ ಆಗಿರೋದಕ್ಕೆ ಅತಿಯಾದಂತಹ ನೋವು ನಿಮ್ಮಲ್ಲಿ ಆವರಿಸಿರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅದಕ್ಕೋಸ್ಕರವಾಗಿ ನಿಮ್ಗೆ ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ನೀನು ಒಂದು ಅವೇಕನಿಂಗ್ ಆಗ್ಬೇಕಲ್ವಾ, ಕೆಲವೊಂದು ವಿಚಾರಗಳಲ್ಲಿ ಅವೇಕನಿಂಗ್ ಆಗ್ಬೇಕಲ್ವಾ, ಎಲ್ಲೆಲ್ಲಿ ತಪ್ಪುಗಳಾಯ್ತು, ಹೇಗೆ ಹೇಗೆ ತಪ್ಪುಗಳಾಯಿತು, ಯಾಕೆ ಈ ರೀತಿ ನನ್ನ ಲೈಫಿನಲ್ಲಿ ಆಯ್ತು ಅನ್ನೋದಕ್ಕೆ ಒಂದು ಬಾರಿ ಆದ್ರೂ ಕೂತ್ಕೊಂಡು ಯೋಚನೆ ಮಾಡ್ತಾ ಇದೀಯಾ? ಈಗ ನೀವು ಆ ಅತಿಯಾಗಿ ನೋವಾಯ್ತು ಅಂತ ಯೋಚನೆ ಮಾಡೋದಕ್ಕೆ ಮುಂಚಿತವಾಗಿ ನಾನು ಏನನ್ನ ತಪ್ಪು ಮಾಡಿದ್ದೆ ಅನ್ನೋದ್ರ ಬಗ್ಗೆ ನೀವು ಯೋಚನೆಯನ್ನ ಮಾಡಿದ್ರಾ? ಫಸ್ಟು ಡೀಪ್ ಕನೆಕ್ಷನ್ಸ್ ಅನ್ನ ತಗೊಳ್ಳಿ, ನಿಮ್ಮ ಅಂತರಾತ್ಮದ ಬಗ್ಗೆ ಡೀಪ್ ಕನೆಕ್ಷನ್ಸ್ ಅನ್ನ ತಗೊಳ್ಳಿ. Trust your inner voice. ನಿಮ್ಮ ಅಂತರಾತ್ಮವೇ ನೀನು ಏನು ತಪ್ಪನ್ನ ಮಾಡಿದ್ದೆ, ಯಾಕೆ ನಿನ್ನ ಲೈಫಿನಲ್ಲಿ ಈ ಸಡನ್ ಆದಂತಹ ಬದಲಾವಣೆಗಳು ಬಂತು ಅನ್ನೋದ್ರ ಬಗ್ಗೆ ಉತ್ತರವನ್ನ ಕೊಡುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಯಾವಾಗ್ಲೂ ಕೂಡ ನಮ್ಮ ಲೈಫಿನಲ್ಲಿ ಸಡನ್ ಆದಂತಹ ಬದಲಾವಣೆಗಳು ಯಾಕೆ ಆಗತ್ತೆ ಅನ್ನೋದಾದ್ರೆ, ನಾವು ಹಿಂದೆ ಮಾಡಿರುವಂತಹ ಕರ್ಮಗಳಿಗೆ ಅನುಸಾರವಾಗಿಯೇ ಆಗೋದು. ಹಿಂದೆ ಅಂದ್ರೆ ಹಿಂದಿನ ಜನ್ಮದ ಅಷ್ಟೊಂದು ಹಿಂದೆ ಏನು ಹೋಗ್ಬೇಕಾಗಿಲ್ಲ. ನಿಮ್ಮ ನಡವಳಿಕೆಗಳಲ್ಲಿ ಆಗುವಂತಹ ಬದಲಾವಣೆಗಳಿಂದಲೇ ನಿಮಗೆ ಈ ರೀತಿಯ ಕೆಲವೊಂದು ನೋವುಗಳು ಆಗಿರೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಎಲ್ಲವನ್ನೂ ಕೂಡ ಚೇಂಜ್ ಮಾಡ್ಕೊಳ್ಳೋದಕ್ಕೆ ನಿನ್ನ ಕೈಯಲ್ಲಿ ಇದ್ರೂ ಕೂಡ ಯಾವುದೇ ಕಾರಣಗಳಿಗೂ ಚೇಂಜ್ ಅನ್ನ ಮಾಡ್ಕೊಳ್ಳೋ ಮನಸ್ಥಿತಿಗಳಲ್ಲಿ ನೀನು ಇಲ್ಲ. ಈಗ ನೋವಾಯ್ತು, ಯಾವುದೋ ಸಿಚುಯೇಷನ್ಸ್ ಅಲ್ಲಿ ನೋವಾಯ್ತು, ಯಾರೋ ನಿಮ್ಗೆ ಬೇಜಾರನ್ನ ಮಾಡಿದ್ರು, ಯಾರೋ ನಿಮ್ಗೆ ಲಾಸ್ ಅನ್ನ ಮಾಡಿದ್ರು, ಯಾವುದೋ ಒಂದು ಸಡನ್ ಆದಂತಹ ಬದಲಾವಣೆಯಿಂದ ಅಥವಾ ಸಡನ್ ಆದ ಸಿಚುಯೇಷನ್ಸ್ ಗಳಿಂದ ನಿಮ್ಗೆ ಅತಿಯಾಗಿ ನೋವಾಗ್ತಿದೆ. ಅದು ಅತಿಯಾಗಿ ನೋವಾಗೋದು ನೋವಾಗೋದಕ್ಕೆ ಕಾರಣ ನೀವೇ ಆಗಿರ್ತೀರಾ. ನೀವು ಹಿಂದೆ ನಡ್ಕೊಳ್ಳುವಂತಹ ರೀತಿಗಳು ಈ ಮುಂದೆ ಕೆಲವೊಂದು ಸಿಚುಯೇಷನ್ಸ್ಗಳಿಗೆ ಆ ಆಗೋದಕ್ಕೆ ಕಾರಣ ಆಗಿರತ್ತೆ. ಕರೆಕ್ಟ್ ಆಗಿ ಕೂತ್ಕೊಂಡು ಯೋಚನೆ ಮಾಡಿ ಅನ್ನೋದನ್ನೇ ನಿಮ್ಗೆ ಹೇಳ್ತಾ ಇರೋದು. ಇನ್ನೊಂದೇನು ಅಂದ್ರೆ, ಹಾಟ್ ಅಂಡ್ ಕೋಲ್ಡ್ ಎನ್ನುವಂತಹ ಪರಿಸ್ಥಿತಿಗಳಲ್ಲಿ ಅತಿಯಾದಂತಹ ಸಿಟ್ಟು, ಅತಿಯಾದಂತಹ ಒಂದು ರೀತಿಯ ಮೃದು ಸ್ವಭಾವದಲ್ಲಿ ಇರುವಂತಹ ಸಾಧ್ಯತೆಗಳು, ಈ ರೀತಿಯ ಕೆಲವೊಂದು ಟ್ವಿಸ್ಟ್ಗಳಾಗ್ತಾ ಇರುವಂತಹ ಸಾಧ್ಯತೆಗಳಿದೆ. ಮನಸ್ಥಿತಿಯಲ್ಲಿ ತುಂಬಾ ಬದಲಾವಣೆಗಳು ಆಗ್ತಾ ಇದೆ ನಿಮ್ಮ ಮನಸ್ಸಿನಲ್ಲಿ. ನೀವ್ ಅನ್ಕೋತೀರಾ, ಹೋಗ್ಲಿ ಬಿಡು, ಮಾತಾಡಿಸ್ಲಿಲ್ಲ ಅಂದ್ರೆ ಏನೋ, ಹೋಗ್ಲಿ ಬಿಡು, ನನ್ನ ಜೀವನದಲ್ಲಿ ಏನಿಲ್ವಾ ಹಂಗಾದ್ರೆ ಅನ್ನುವಂತಹ ರೀತಿಯಲ್ಲಿ ನಿಮಗೆ ನೀವೇ ಸಮಾಧಾನವನ್ನ ಮಾಡ್ಕೋತೀರಾ. ಸ್ವಲ್ಪ ಹೊತ್ತಾದ್ಮೇಲೆ ಇರ್ಬೇಕಾಗಿತ್ತು, ಆ ವ್ಯಕ್ತಿ ಇರ್ಬೇಕಾಗಿತ್ತು, ಆ ವ್ಯಕ್ತಿಯಿಂದ ನಾನು ಇಷ್ಟೆಲ್ಲ ಸಹಾಯವನ್ನ ಪಡ್ಕೊಂಡಿದ್ದೆ ಅನ್ನುವಂತಹ ಮನಸ್ಥಿತಿಗೂ ಕೂಡ ಬರುವಂತಹ ಸಾಧ್ಯತೆಗಳಿರುತ್ತೆ. ಸೊ ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ಓಪನ್ ಕಮ್ಯುನಿಕೇಶನ್ಸ್ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಓಪನ್ ಕಮ್ಯುನಿಕೇಶನ್ಸ್ ಇಂದ ಎಷ್ಟೋ ಸಮಸ್ಯೆಗಳು ಪರಿಹಾರವಾಗುವಂತಹ ಸಮಸ್ಯೆಗಳು ಸಮಸ್ಯೆಗಳು ಪರಿಹಾರವಾಗುವಂತಹ ಸಾಧ್ಯತೆಗಳಿರತ್ತೆ. ಹೌದು, ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ಎದುರಿಗಿರುವಂತಹ ವ್ಯಕ್ತಿ ತುಂಬಾ ರೂಡ್ ಆಗಿ ಬಿಹೇವ್ ಅನ್ನ ಮಾಡ್ತಾರೆ ಅನ್ನುವಂತಹ ಭಯ ನಿಮ್ಮಲ್ಲಿ ಅತಿಯಾಗಿ ಕಾಡ್ತಾ ಇರತ್ತೆ. ಒಬ್ಬ ವ್ಯಕ್ತಿ ರೂಢಾಗಿ ಬಿಹೇವ್ ಅನ್ನ ಮಾಡ್ತಾರೆ ಅಂದ್ರೆ ಆ ವ್ಯಕ್ತಿಗೆ ಕೆಲವೊಂದು ಸಿಚುಯೇಷನ್ಸ್ಗಳಲ್ಲಿ ಸಂಪೂರ್ಣವಾದ ವಿವರಣೆಗಳು ಬೇಕೆನ್ನುವಂತಹ ಮನೋಭಾವ ಆ ವ್ಯಕ್ತಿಯಲ್ಲಿ ಇರತ್ತೆ. ಅದೇ ಕಾರಣಗಳಿಗೋಸ್ಕರವಾಗಿ ಆ ವ್ಯಕ್ತಿ ಬಹಳಷ್ಟು ಕೋಪದಿಂದ ನಿಮ್ ಹತ್ರ ಮಾತಾಡ್ತಿರ್ತಾರೆ. ಓಪನ್ ಕಮ್ಯುನಿಕೇಶನ್ಸ್ ಅನ್ನ ಯಾವಾಗ ನೀವು ಮಾಡೋದೇ ಇಲ್ವೋ ಆಗ ಮತ್ತಷ್ಟು ಸಿಟ್ಟು ಜಾಸ್ತಿ ಆಗುವಂತಹ ಸಾಧ್ಯತೆಗಳು ಇರುತ್ತೆ ಹೊರತು ಕೋಪ ಕಡಿಮೆ ಅಂತೂ ಆಗೋದೇ ಇಲ್ಲ. ಯಾಕೆ ಅಂದ್ರೆ ಯಾವ ಯಾವ ವಿಚಾರಗಳನ್ನ ಯಾವ ಟೈಮಿನಲ್ಲಿ ಕ್ಲಿಯರ್ ಮಾಡ್ಬೇಕೋ ಆ ಟೈಮಿನಲ್ಲಿಯೇ ಕ್ಲಿಯರ್ ಮಾಡ್ಬೇಕು. ಎಷ್ಟೋ ದಿನ ತಳ್ಕೊಂಡು ಹೋಗ್ಬಿಟ್ಟು ನಾನು ಹಾಗ್ ಮಾಡ್ಬಾರ್ದಾಗಿತ್ತು, ಹೀಗ್ ಮಾಡ್ಬಾರ್ದಾಗಿತ್ತು ಅನ್ನುವಂತಹ ಸಬೂಬುಗಳನ್ನ ಹೇಳೋದ್ರಿಂದ ನಿಮ್ಮ ಮನಸ್ಸಿಗೂ ಸಮಾಧಾನ ಸಿಗೋದಿಲ್ಲ. ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯೂ ಕೂಡ ಅತಿಯಾಗಿ ಕೋಪಿಷ್ಟರಾಗ್ತಾರೆ. ಅಂತಹ ಕಾರಣಗಳಿಗೋಸ್ಕರವಾಗಿ ನಿಮ್ಮ ಮನಸ್ಸಿಗೆ ನೋವಾಗಿರೋದಕ್ಕೆ ಕಾರಣ ಏನು ಅನ್ನೋದನ್ನ ಕರೆಕ್ಟ್ ಆಗಿ ಕೂತ್ಕೊಂಡು ಯೋಚನೆ ಮಾಡಿ ಅದನ್ನ ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡಿ. ಓಪನ್ ಕಮ್ಯುನಿಕೆ ಒಂದು ಓಪನ್ ಕಮ್ಯುನಿಕೇಶನ್ಸ್ ಇಂದ ಎಲ್ಲವೂ ಸರಿ ಹೋಗುತ್ತೆ ಅನ್ನೋದಾದ್ರೆ ಓಪನ್ ಕಮ್ಯುನಿಕೇಶನ್ಸ್ ಅನ್ನ ಯಾಕೆ ಮಾಡಬಾರ್ದು? ಕೆಲವೊಬ್ರು ರೂಢಾಗಿ ಬಿಹೇವ್ ಅನ್ನ ಮಾಡ್ತಾರೆ, ಕೆಲವೊಬ್ರು ನಮಗೆ ಸಮಾಧಾನವಾಗಿ ಮಾತಾಡಲ್ಲ ಅಂದ್ರೆ ಆ ಸಿಚುಯೇಷನ್ಗೆ ತಂದವ್ರು ಯಾರು? ನೀವೇ ಅಲ್ವಾ? ನಿಮ್ಮ ಕೆಲವು ನಡವಳಿಕೆ ಅಲ್ವಾ? ಕೆಲವೊಬ್ರು ಹೇಳ್ತಾರೆ ನಾನೇನು ಮಾತಾಡೇ ಇಲ್ಲ, ನಾನೇನು ಮಾಡೇ ಇಲ್ಲ. ನಿಮ್ಮ ನಡವಳಿಕೆಯೂ ಕೂಡ ಅತಿಯಾದಂತಹ ಕೋಪವನ್ನ ತರೋದಿಕ್ಕೆ ಕಾರಣ ಆಗಿರುತ್ತೆ. ಸೊ ನೋಡ್ಕೊಳ್ಳಿ, ಯಾವ್ಯಾವ ಸಿಚುಯೇಷನ್ಸ್ಗಳಲ್ಲಿ ನೀವು ಹೇಗೆ ನಡವಳಿಕೆಗಳನ್ನ ಮಾಡ್ಕೊಂಡಿರ್ತೀರೋ ಅದರ ಆಧಾರದ ಮೇಲೆಯೇ ನಿಮ್ಗೆ ಅತಿಯಾದಂತಹ ನೋವು ಈಗ ಸದ್ಯಕ್ಕೆ ಬಂದಿರುವಂತಹ ಸಾಧ್ಯತೆಗಳು ಇದೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್, ಈಗ ನಿಮ್ಮ ಲೈಫಿನಲ್ಲಿ ಈಗ ನಿಮ್ಗೆ ಸ್ವಲ್ಪ ಭಯ ಅನ್ನೋದು ಕಾಡ್ತಾ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವಾಗ್ಲೂ ಕೂಡ ನಾವು ಏನನ್ನ ಹೇಳ್ಬೇಕೋ ಅವರು ಕೇಳ್ತಾರೋ ಅಥವಾ ಬಿಡ್ತಾರೋ, ನನಗೂ ಮಾತಾಡೋದಕ್ಕೆ ಒಂದು ಅವಕಾಶವನ್ನ ಕೊಡಿ ಅಂತ ಕೇಳೋದ್ರ ಮೂಲಕ ನಿಮ್ಮ ಸ್ಪಷ್ಟನೆ ಏನಿದೆಯೋ ಅದನ್ನ ಕೊಟ್ಟು ಕ್ಲಿಯರ್ ಅನ್ನ ಮಾಡ್ಲೇಬೇಕಾಗತ್ತೆ. ಸ್ಪಷ್ಟನೆಗಳು ಇಲ್ಲದೆ ಇದ್ರೆ ಎನ್ವಿಷನಿಂಗ್ ಫ್ಯೂಚರ್ನಲ್ಲಿ ಇದ್ಯಾವುದೂ ಕೂಡ ಸರಿ ಹೋಗೋದಿಲ್ಲ ಅನ್ನೋದನ್ನೇ ಹೇಳ್ತಾ ಇರೋದು.
ಓಕೆ, ಸೊ ನಿನಗೆ ರಿಲೇಶನ್ಶಿಪ್ ಬೇಕು, ನಿನಗೆ ಸಾಮರಸ್ಯ ಅನ್ನೋದು ಬೇಕು ಅನ್ನೋದಾದ್ರೆ open communication is well must must ಆಗಿ ನೀವು ಮಾಡಲೇಬೇಕು. ಯಾಕೆ ಅಂದ್ರೆ ಅತಿಯಾದ ಬರ್ಡನ್, ಅತಿಯಾದ ನೋವು, ಅತಿಯಾದಂತಹ ಒಂದು ರೀತಿಯ ಸ್ಟ್ರೆಸ್ಗಳ ಆದ ಮೇಲೆ ನೀವು ಮಾತಾಡೋದಲ್ಲ. ಸಿಚುಯೇಷನ್ಸ್ಗಳಲ್ಲಿ ನೀವೆಷ್ಟು ಸೈಲೆಂಟ್ ಆಗಿರ್ತೀರೋ ಅಷ್ಟು ಸಿಚುಯೇಷನ್ಗಳು ತುಂಬಾ ದೊಡ್ಡದಾಗಿ ಆಗ್ತಾ ಹೋಗುತ್ತೆ, ಅದರಲ್ಲಿ ಕಡಿಮೆ ಆಗ್ತಾ ಹೋಗೋದಿಲ್ಲ. ತಪ್ಪು ನಿಮ್ಮ ಕಡೆಯಿಂದ ಇಲ್ಲ ಅಂದ್ರೆ ಆ ತಪ್ಪುಗಳು ನನ್ನ ಕಡೆಯಿಂದ ಇಲ್ಲ ಅನ್ನೋದರ ಸ್ಪಷ್ಟ ಮಾಹಿತಿಯನ್ನ ಸ್ಪಷ್ಟೀಕರಣ ಮಾಡ್ಕೊಳ್ಳೋದ್ರ ಬಗ್ಗೆ ಹೆಚ್ಚು ಗಮನವನ್ನ ಕೊಡ್ಬೇಕು. Because ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ನೀವೇನ್ ಮಾಡ್ತಿರ್ತೀರಾ ಅಂದ್ರೆ ಕಮ್ಯುನಿಕೇಶನ್ಸ್ ಗಳನ್ನ ಕರೆಕ್ಟ್ ಆಗಿ ಮಾಡ್ತಾ ಇರೋದಿಲ್ಲ, ಸಿಚುಯೇಷನ್ಸ್ ಗಳನ್ನ ಕರೆಕ್ಟ್ ಆಗಿ ಹ್ಯಾಂಡ್ಲ್ ಮಾಡೋದಿಕ್ಕೆ ನಿಮ್ಗೆ ಬರ್ತಾ ಇರೋದಿಲ್ಲ. ಮತ್ತೆ ಸಿಚುಯೇಷನ್ಸ್ ಗಳನ್ನ ಕರೆಕ್ಟ್ ಆಗಿ ಹ್ಯಾಂಡಲ್ ಮಾಡದೇ ಇರೋದ್ರಿಂದ ನಿಮ್ಮ ಲೈಫಿನಲ್ಲಿ ಸಡನ್ ಆದಂತಹ ಬದಲಾವಣೆಗಳಾಗತ್ತೆ. ಕೆಲವೊಬ್ರು ಏನ್ ಮಾಡ್ತಾರೆ ಗೊತ್ತಾ, ಸಿಚುಯೇಷನ್ಸ್ ಗಳನ್ನ ಹ್ಯಾಂಡಲ್ ಮಾಡಕ್ ಆಗದೆ ಇದ್ದಾಗ ಬ್ಲಾಕ್ ಅನ್ನ ಮಾಡೋದು, ಮಾತಾಡೋದನ್ನ ನಿಲ್ಲಿಸ್ಬಿಡೋದು, ಅಥವಾ ಸುಮಾರು ದಿನ ಆದ ನಂತರ ನೋಡ್ಕೊಳ್ಳೋಣ ಬಿಡು ಅಂತ ನೀವ್ ಏನ್ ಹೇಳ್ತಿರಲ್ಲ, ಅದ್ಯಾವುದು ಕೂಡ ಅಷ್ಟು ಈಸಿಯಾಗಿ ಸರಿ ಹೋಗುವಂತಹದ್ದಲ್ಲ. ಸ್ಪಷ್ಟನೆಗಳನ್ನ ಯಾವಾಗ ಕೇಳ್ತಾರೋ ಆ ಆವಾಗ್ಲೇ ಕ್ಲಿಯರ್ ಕಟ್ ಆದಂತಹ ಸ್ಪಷ್ಟನೆಗಳನ್ನ ಕೊಟ್ರೆ ಮಾತ್ರನೇ ಕೆಲವೊಂದು ರೀತಿಯ ವಿಶ್ವಾಸಗಳಾಗ್ಲಿ, ಕೆಲವೊಂದು ರೀತಿಯ ನಂಬಿಕೆಗಳಾಗ್ಲಿ ಉಳ್ಕೊಳ್ಳುವಂತಹದ್ದು. ಯಾವಾಗ ಅತಿಯಾಗಿ ಮುಂದೂಡಿಕೆಗಳನ್ನ ಮಾಡ್ತಿರೋ ಆ ಮುಂದೂಡಿಕೆಗಳ ಅಷ್ಟು ಸಮಯವೂ ಕೂಡ ಇಷ್ಟು ದಿನದವರೆಗೆ ಏನ್ ಮಾಡ್ತಾ ಇದ್ದೀರಾ ಅನ್ನುವಂತಹ ಒಂದು ಬಿಗ್ ಕ್ವಶನ್ ಮಾರ್ಕ್ ಕ್ರಿಯೇಟ್ ಆಗುತ್ತೆ. ಸೊ ಸಡನ್ ಆದಂತಹ ಬದಲಾವಣೆಗಳು ನಿಮ್ಮ ಲೈಫಿನಲ್ಲಿ ಏನಾಯ್ತೋ ಅಥವಾ ಸಡನ್ ಆದಂತಹ ಟ್ವಿಸ್ಟ್ಗಳು ನಿಮ್ಮ ಲೈಫಿನಲ್ಲಿ ಏನಾಯ್ತೋ, ಇದ್ದಕ್ಕಿದ್ದ ಹಾಗೆ ಹೇಗೆ ಕಮ್ಯುನಿಕೇಶನ್ಸ್ ಅನ್ನ ಕಟ್ ಆಯ್ತಾ ಹೋಯ್ತೋ, ಆರ್ಥಿಕವಾದಂತಹ ನಷ್ಟಗಳು ಯಾಕೆ ಆಯ್ತು, ಇದೆಲ್ಲದಕ್ಕೂ ಕಾರಣ ನೀವೇ ಆಗಿರ್ತೀರಾ, ನಿಮ್ಮ ನಡವಳಿಕೆಯೇ ಕಾರಣವಾಗಿರತ್ತೆ. ಯಾಕೆ ಅಂದ್ರೆ ಕೆಲವೊಮ್ಮೆ ಹೇಗಿದ್ದಂತಹ ವ್ಯಕ್ತಿ ಕೆಲವೊಂದು ಸಿಚುಯೇಷನ್ಸ್ಗಳಲ್ಲಿ ಚೇಂಜ್ ಆಗ್ತಿರೋ, ಆ ಚೇಂಜ್ ಆದಂತಹ ಅಥವಾ ಬದಲಾವಣೆಯಾದಂತಹ ರೀತಿ ಕರೆಕ್ಟ್ ಆಗಿದ್ದಿದ್ರೆ ಯಾವುದೇ ರೀತಿಯ ನಿಮ್ಗೆ ಲಾಸಸ್ ಆಗ್ಲಿ ಅಥವಾ ಕಮ್ಯುನಿಕೇಶನ್ಸ್ ಕಟ್ ಆಗ್ಲಿ ಅಥವಾ ಫೀಲಿಂಗ್ಗಳ ಲೆಫ್ಟ್ ಔಟ್ಗಳಾಗ್ಲಿ ಆಗ್ತಾ ಇರ್ಲಿಲ್ಲ. ಆದ್ರೆ ನೀವು ಚೇಂಜಸ್ ಆದಂತಹ ರೀತಿಯಲ್ಲಿ ಯಾವುದೇ ರೀತಿಯ ಅರ್ಥವೂ ಕೂಡ ಇರ್ಲಿಲ್ಲ. ನಿಮ್ಗಿಷ್ಟ ಬಂದ ಹಾಗೆ ನೀವು ಇದ್ದದ್ದಕ್ಕೇನೆ ಇವೆಲ್ಲ ಸಿಚುಯೇಷನ್ಸ್ಗಳು ನಿಮ್ಗೆ ಬಂದಿರೋದು, ಅತಿಯಾದಂತಹ ಬರ್ಡನ್ಗಳು ಕೂಡ ನಿಮ್ಗೆ ಆಗಿರೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ರಿಲೇಶನ್ಶಿಪ್ನ ವಿಚಾರದಲ್ಲಿ ಅಥವಾ ಫ್ರೆಂಡ್ಶಿಪ್ಪಿನ ವಿಚಾರದಲ್ಲಿ ಅಥವಾ ಪ್ರೀತಿಯ ವಿಚಾರದಲ್ಲಿ ನೀವು ನಡ್ಕೊಂಡಂತಹ ರೀತಿಗೆ ನೀವು ಈವಾಗ ನೋವನ್ನ ಪಡ್ತಾ ಇದ್ದೀರಾ. ಸರಿ ಮಾಡ್ಕೊಳ್ಳುವಂತಹ ವಿಚಾರಗಳಲ್ಲಿ, ಕ್ಲಾರಿಟಿ ಕೊಡುವಂತಹ ವಿಚಾರಗಳಲ್ಲಿ ತುಂಬಾ ಹಿಂದಕ್ಕೆ ಉಳಿತಾ ಇದ್ದೀರಾ. ಈ ಹಿಂದಕ್ಕೆ ಉಳಿತಾ ಇರೋದೇ ಎದುರಿಗಿರುವಂತಹ ಅಥವಾ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಗಳಿಗೆ ಅತಿಯಾದ ಕೋಪಗಳು ಬರ್ತಾ ಇರುವಂತಹದಕ್ಕೆ ಕಾರಣ ಆಗಿರುತ್ತೆ. ಸೊ ಯಾವಾಗ್ಲೂ ಕೂಡ ಸ್ಪಷ್ಟತೆಗಳನ್ನ, ಸ್ಪಷ್ಟೀಕರಣವನ್ನ ಕೊಡಬೇಕು. ಸಿಚುಯೇಷನ್ಸ್ಗಳಲ್ಲಿ ಸ್ಪಷ್ಟೀಕರಣ ಕೊಡಬೇಕು. ನನಗೆ ನೋವಾಗ್ತಾ ಇದೆ, ಅವ್ರೇನೋ ಅಂತಾರೆ, ಅವ್ರೇನೋ ಬೇಜಾರಾಗಿ ನನಗೆ ಮಾತಾಡ್ತಾರೆ, ಇದು ಯಾವುದು ಕೂಡ ರೀಸನ್ ಅಲ್ಲ. ಈ ಸಿಚುಯೇಷನ್ಸ್ ಗಳಿಗೆ ಇದು ಯಾವ್ದು ರೀಸನ್ ಅನ್ನ ಕೊಡುವಂತಹ ಅಗತ್ಯ ಇಲ್ಲ. ನಿಮ್ಮ ಸಿಚುಯೇಷನ್ಸ್ ಗಳನ್ನ ನೇರವಾಗಿ ಓಪನ್ ಕಮ್ಯುನಿಕೇಶನ್ಸ್ ನ ಮೂಲಕವೇ ಹ್ಯಾಂಡಲ್ ಮಾಡ್ಬೇಕೇ ಹೊರತು ಇದಕ್ಕೆ ಬೇರೆ ದಾರಿಯೇ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಅಂತಹ ದೊಡ್ಡ ಪ್ರಾಬ್ಲಮ್ಗಳೇನು ನಿಮಗೆ ಬಂದಿಲ್ಲ. ಸೊ ಮನಸ್ಸಿಟ್ಟು ಅಂತರಾತ್ಮದಲ್ಲಿ ಕ್ವಶನ್ಸ್ಗಳನ್ನ ಹಾಕೊಳ್ಳಿ. ಯಾವಾಗಲೂ ನಿಮ್ಮ ಮೈಂಡಿನಲ್ಲಿ ಅಯ್ಯೋ ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು, ಅವ್ರೇನೋ ಅಂತಾರೆ, ಈ ತರ ಮೈಂಡಿನಿಂದ ಯೋಚನೆಗಳನ್ನ ಯಾವಾಗಲೂ ಮಾಡಬೇಡಿ. ಅಂತರಾತ್ಮದ ಮೂಲಕ ಯೋಚನೆಗಳನ್ನ ಮಾಡಿ. ನನ್ನ ನಡವಳಿಕೆಗಳು ಏನಿತ್ತು ಅದಕ್ಕೋಸ್ಕರವಾಗಿ ನನ್ಗೆ ಇಷ್ಟೊಂದು ಲಾಸ್ಗಳಾಯ್ತಾ, ಅಥವಾ ಅದಕ್ಕೋಸ್ಕರವಾಗಿ ನನ್ನ ಕಮ್ಯುನಿಕೇಶನ್ ಲಾಸ್ ಆಯ್ತಾ, ಅದಕ್ಕೋಸ್ಕರವಾಗಿ ನಾನು ನನ್ನ ಲೈಫಿನಲ್ಲಿ ಒಬ್ಬರನ್ನ ಕಳ್ಕೊಂಡ ಅನ್ನುವಂತಹ ಹಲವಾರು ವಿಚಾರಗಳ ಬಗ್ಗೆ ಕರೆಕ್ಟಾಗಿ ಕೂತ್ಕೊಂಡು ಯೋಚನೆ ಮಾಡಿ ನಂತರ ಓಪನ್ ಕಮ್ಯುನಿಕೇಶನ್ಸಿನ ಮೂಲಕ ಅದನ್ನ ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡಿ ಅನ್ನುವಂತಹ ರೀತಿಯಲ್ಲಿ ನಿಮಗೆ ಸಾಂತ್ವನವನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye. Go to the next pile number two. Okay, Surya pile number two. ಸೂರ್ಯನನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ನಿಮ್ಮ ಪರಿಸ್ಥಿತಿಗಳಲ್ಲಿ ಅತಿಯಾದಂತಹ ನೋವು ಅಥವಾ ಅತಿಯಾದಂತಹ ದುಃಖ ಇದೆ. ಇದಕ್ಕೆ ಸ್ಪಿರಿಟ್ಸ್ಗಳ ಸಾಂತ್ವನ ಏನ್ ಹೇಳ್ತಾರೆ ಅನ್ನೋದಾದ್ರೆ, ಕರೆಕ್ಟ್ ಆಗಿ ಸಿಚುಯೇಷನ್ಸ್ಗಳನ್ನ ಜಡ್ಜ್ ಮಾಡುವಂತಹ ಪ್ರಯತ್ನವನ್ನ ಮಾಡು. ಎಲ್ಲೆಲ್ಲಿ ಚೇಂಜಸ್ಗಳನ್ನ ಮಾಡಬೇಕು ಅದನ್ನ ಚೇಂಜಸ್ಗಳ ಮಾಡುವಂತಹ ಪ್ರಯತ್ನವನ್ನ ಮಾಡು. ಚೇಂಜಸ್ಗಳನ್ನ ಮಾಡೋದ್ರ ಮೂಲಕ ಕರೆಕ್ಟ್ ಆದಂತಹ ನಿರ್ಧಾರವನ್ನ ಮಾಡಿ ಮುಂದಕ್ಕೆ ಹೋಗು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ನಾನು ಎಷ್ಟು ಪ್ರಯತ್ನವನ್ನ ಮಾಡಿದ್ರು ನನ್ಗೊಂದೇನೂ ರೆಕಗ್ನಿಷನ್ ಸಿಗ್ತಾ ಇಲ್ಲ, ಯಾರು ನನ್ನ ಹೊಗಳುತ್ತಾ ಇಲ್ಲ ಅಂತನೋ, ಅಥವಾ ಯಾರು ನನಗೆ ರೆಕಗ್ನೈಸ್ ಮಾಡ್ತಾ ಇಲ್ಲ, ನಾನು ಇಷ್ಟು ಕೆಲಸ ಮಾಡ್ತೀನಿ ಯಾರು ನನ್ನನ್ನು ನೋಡ್ತಾನೆ ಇಲ್ಲ ಅಂತನೋ, ಈ ತರಹದ ವಿಚಾರಗಳಿಗೆ ಬೇಜಾರನ್ನ ಮಾಡ್ಕೋಬೇಡಿ. ನೀವು ಮಾಡಿರುವಂತಹ ಕೆಲಸಗಳಿಗೆ ಖಂಡಿತವಾಗಿಯೂ ನಿಮ್ಗೆ ರೆಕಗ್ನೈಸ್ ಅನ್ನೋದು ಸಿಕ್ಕೇ ಸಿಗತ್ತೆ. ಈಗಿಲ್ಲ ಅಂದ್ರೂ ಮುಂದಕ್ಕಾದ್ರೂ ನಿಮ್ಗೆ ಸಿಕ್ಕೇ ಸಿಗತ್ತೆ. ಅದ ಅದಕ್ಕೋಸ್ಕರವಾಗಿ ನೀವು ಡೀಪ್ ಕಾಂಟೆಂಪ್ಲೇಷನ್ಸ್ ಅನ್ನ, ಅತಿಯಾದಂತಹ ಯೋಚನೆಗಳನ್ನ ಮಾಡಿ ಮಾಡ್ತಾ ಇರುವಂತಹ ಕೆಲಸಗಳನ್ನ ನಿಲ್ಲಿಸೋ ಪ್ರಯತ್ನವನ್ನ ಮಾಡಬೇಡಿ ಅನ್ನೋದನ್ನೇ ಹೇಳ್ತಾ ಇರೋದು. ಯಾಕೆ ಅಂದ್ರೆ ಕೆಲವೊಂದು ವಿಚಾರಗಳಲ್ಲಿ ಕೆಲವೊಂದು ಸಿಚುಯೇಷನ್ಸ್ ಗಳನ್ನ ಎಂಡ್ ಮಾಡ್ಬೇಕು ಅಂತ ಅನ್ಕೋತಾ ಇದ್ದೀರಾ. ಬೇಡ, ನನಗೆ ಇದು ಯಾವುದೋ ಬೇಡ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದೀರಾ. ಬೇಡ, ನಾವೇನು ಯೋಚನೆಯನ್ನ ಮಾಡ್ತೀವೋ ಅದನ್ನ ಕರೆಕ್ಟಾಗಿಯೇ ಮಾಡಬೇಕು. ಕೆಲವೊಂದು ಚೇಂಜಸ್ಗಳನ್ನ ಮಾಡೋದ್ರ ಮೂಲಕ ನಾವು ರೀಬರ್ತ್ ಅನ್ನ ಮಾಡಬೇಕು. ಕರೆಕ್ಟಾಗಿ ಜಡ್ಜನ್ನ ಮಾಡೋದ್ರಿಂದಲೇ ನಾವು ನಮ್ಮ ಕೆಲವೊಂದು ರೆಕಗ್ನಿಷನ್ಸ್ಗಳನ್ನ ತಗೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಅಥವಾ ನಮ್ಮಲ್ಲಿ ಒಂದು ಕರೆಕ್ಟ್ ಆದಂತಹ ಸ್ಪಷ್ಟ ನಿರ್ಧಾರವನ್ನ ನಾವು ಯಾವಾಗ ಮಾಡ್ತೀವೋ ಆವಾಗ ಮಾತ್ರ, ಈಗೆಲ್ಲದಿದ್ದರೂ ಇನ್ಯಾವಾಗಲಾದರೂ ನಿನಗೆ ಕರೆಕ್ಟ್ ಆದಂತಹ ರೀತಿಯ ಉತ್ತರಗಳು ನಿಮಗೆ ಸಿಗತ್ತೆ ಅಥವಾ ಲಾಭಗಳು ನಿಮಗೆ ಸಿಗತ್ತೆ. ಸ್ವಲ್ಪ ವೇಟ್ ಮಾಡು ಅನ್ನೋದನ್ನೇ ನಿಮಗೆ ಹೇಳ್ತಾ ಇರೋದು. ಮತ್ತೆ ಎಷ್ಟೊಂದು ಆಲೋಚನೆಗಳನ್ನ ಮಾಡ್ತೀಯ, ಹಿಂದಿನಿಂದಲೂ ನೀನು ಕಷ್ಟವನ್ನ ಪಡ್ತಾ ಇದೀಯಾ. ಈಗ ನೀನು ಕೆಲವೊಂದು ವಿಚಾರಗಳಲ್ಲಿ ಎಂಡಿಂಗ್ ಅನ್ನ ಮಾಡಿದ್ರೆ ಅದು ಸರಿಯಾ? ಪೇಷನ್ಸ್ ಅನ್ನ ಇಟ್ಕೋ, ಸ್ವಲ್ಪ ಪೇಷನ್ಸ್ ಅನ್ನ ಇಟ್ಕೋ.
ಯಾವಾಗಲೂ ಕೂಡ ಮಾಡ್ತಾ ಇರುವಂತಹ ಕೆಲಸಗಳನ್ನ ಅರ್ಧಕ್ಕೆ ನಿಲ್ಲಿಸ್ಬೇಡ, ಶುರು ಮಾಡು, ಮತ್ತೆ ಶುರು ಮಾಡು ಅನ್ನೋದನ್ನೇ ಹೇಳ್ತಾ ಇರೋದು. ಯಾಕೆ ಅಂದ್ರೆ ಏನ್ ಕೆಲಸವನ್ನ ಮಾಡ್ತಾ ಇದೆಯೋ ಆ ಕೆಲಸಗಳನ್ನ ಫೋಕಸ್ ಮಾಡು. ನಿನ್ನ ಫ್ಯಾಮಿಲಿ ಮ್ಯಾಟರು, ನಿನ್ನ ಉದ್ಯೋಗದ ವಿಚಾರವೋ ಅಥವಾ ನಿನಗೆ ಯಾವ ಸಿಚುಯೇಷನ್ಸ್ ಇದೆಯೋ ಆ ಸಿಚುಯೇಷನ್ಸ್ಗೆ ನಾನು ಹೇಳ್ತಾ ಇರೋದು ಅನ್ನೋದನ್ನ ಹೇಳ್ತಾ ಇರೋದು. ಸೊ ಯಾವ ವಿಚಾರವನ್ನ ನೀವು ನಿಲ್ಲಿಸ್ಬೇಕು ಅಂತ ಇದ್ದೀರೋ, ಯಾವ ವಿಚಾರದ ಬಗ್ಗೆ ಅತಿಯಾಗಿ ಬೇಜಾರನ್ನ ಮಾಡ್ಕೊಂಡು ಇದು ಬೇಡವೇ ಬೇಡಪ್ಪ ಅನ್ನುವಂತಹ ಸ್ಟ್ಯಾಗ್ನೇಷನ್ಸ್ ಅನ್ನ ಮಾಡುವಂತಹ ಪರಿಸ್ಥಿತಿಯಲ್ಲಿದ್ದೀರೋ ಅದು ಬೇಡ. ಆ ರೀತಿಯನ್ನ ಮಾಡಬೇಡಿ. ಹೊಸ ಬಿಗಿನ್ಸ್ ಗಳನ್ನ ಮಾಡಿ, ಹೊಸದಾಗಿ ಶುರುವನ್ನ ಮಾಡಿ. ಏನ್ ನೀವು ಹೆಜ್ಜೆಗಳನ್ನ ಇಡೋದಕ್ಕೆ ಹೋಗ್ತಾ ಇದ್ದೀರೋ ಆ ಹೆಜ್ಜೆಗಳನ್ನ ಇಡೀ ಅರ್ಧಕ್ಕೆ ನಿಲ್ಲಿಸ್ಬೇಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆಗ ಮಾತ್ರ ಅಲ್ವಾ ನಿನಗೆ ಒಂದು ಬೆಳಕು, ನಿನ್ನ ಲೈಫಿನಲ್ಲಿ ಬೆಳಕು ಅನ್ನೋದು ಕಾಣೋದು. ಯಾವುದೇ ಕೆಲಸಗಳನ್ನ ಮಾಡ್ತಾ ಇದ್ರು ಕಷ್ಟಗಳಿರತ್ತೆ, ಅಡೆತಡೆಗಳಿರತ್ತೆ, ನೋವುಗಳಿರತ್ತೆ, ಅವಮಾನಗಳಿರತ್ತೆ, ಮುಳ್ಳುಗಳಿರತ್ತೆ ನಡೆಯುವ ಹಾದಿಯಲ್ಲಿ. ಅದೆಲ್ಲವನ್ನ ದಾಟಿ ಬಂದ್ರೇನೆ ತಾನೆ ಒಂದು ರಿವಾರ್ಡ್ಸ್ ಆಗ್ಲಿ, ರೆಕಗ್ನಿಷನ್ಸ್ ಆಗ್ಲಿ, ಲಾಭಗಳಾಗ್ಲಿ ಸಿಗುವಂಥದ್ದು. ಇಷ್ಟು ದಿನದವರೆಗೆ ನೀನು ಏನು ಕಷ್ಟವನ್ನ ಪಟ್ಟಿದ್ದೋ, ಏನೆಲ್ಲ ವಿಚಾರಗಳಿಗೋಸ್ಕರವಾಗಿ ನೀನು ಕಷ್ಟವನ್ನ ಪಟ್ಟು ಮುಂದೆ ಮುಂದೆ ಬರ್ತಾ ಇದೆಯೋ ಅದನ್ನ ಸಡನ್ ಆಗಿ ಎಂಡನ್ನ ಮಾಡ್ತೀಯಾ? ಹೇಗೆ ಸಾಧ್ಯ? ಸಡನ್ ಆಗಿ ಎಂಡ್ ಮಾಡಿದ್ರೆ ಅಲ್ಲಿ ನಿನಗೆ ಯಾವುದೇ ರೀತಿಯ ಲಾಭಗಳಿದೆಯಾ? ಇದ್ದಕ್ಕಿದ್ದ ಹಾಗೆ ನಿನ್ನ ಜವಾಬ್ದಾರಿಯನ್ನ ನೀನು ಬಿಟ್ಟು ಹೊರ ಬಂದ್ರೆ ಅಲ್ಲಿ ಎಲ್ಲವೂ ಕೂಡ ಅಸ್ತವ್ಯಸ್ತ ಆಗೋದಿಲ್ವಾ? ಸೊ ಸ್ವಲ್ಪ ತಾಳ್ಮೆಯಿಂದ ಇರು, ಸ್ವಲ್ಪ ತಾಳ್ಮೆಯಿಂದ ಇದ್ದು ಏನನ್ನ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಫೋಕಸ್ ಅನ್ನ ಮಾಡು. ನಿನ್ನ ಸಿಚುಯೇಷನ್ಸ್ಗಳಲ್ಲಿ ಲಾಭಗಳಿದೆ ಅಥವಾ ನಿನ್ನ ಸಿಚುಯೇಷನ್ಸ್ಗಳಲ್ಲಿ ಪಾಸಿಟಿವ್ ಆದಂತಹ ಉತ್ತರಗಳು ಖಂಡಿತವಾಗಿಯೂ ಬರುತ್ತೆ. ಇರೋದನ್ನ ನಿಲ್ಲಿಸಿ ತುಂಬಾ ನೋವನ್ನ ಪಟ್ಟು ಇದು ನನ್ನ ಕೈಲಿ ಆಗೋದೇ ಇಲ್ಲ ಅಂತ ಏನ್ ಯೋಚನೆ ಮಾಡ್ತಾ ಇದೆಯೋ ಅದು ಬೇಡ ಅನ್ನೋದನ್ನೇ ಹೇಳ್ತಾ ಇದ್ದಾರೆ. ಸೊ ದೇವರಲ್ಲಿ ನಂಬಿಕೆ ಇಟ್ಟು ಯಾವ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರೋ ಅದರ ಬಗ್ಗೆ ಮುಂದುವರಿಕೆಗಳನ್ನ ಮಾಡಿ. ಓಕೆ, ಸ್ವಲ್ಪ ಪೇಷನ್ಸ್ ಅನ್ನ ಇಟ್ಕೊಂಡು ನೀವು ಮುಂದುವರಿಕೆಗಳನ್ನ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಗೆ ಇದರಲ್ಲಿ ಲಾಭಗಳು ಸಿಗುವಂತಹ ಸಾಧ್ಯತೆಗಳಿರುತ್ತೆ ಅಥವಾ ಪಾಸಿಟಿವ್ ಉತ್ತರಗಳು ಸಿಗುವಂತಹ ಸಾಧ್ಯತೆಗಳಿರುತ್ತೆ. ಇದ್ದಕ್ಕಿದ್ದ ಹಾಗೆ ನೀವು ಮಾಡುವಂತಹ ಕೆಲಸಗಳನ್ನ ಬಿಟ್ ಮಾಡುವಂತಹ ಕೆಲಸಗಳನ್ನ ಬಿಟ್ಟು ಅರ್ಧದಲ್ಲಿ ನಿಲ್ಲಿಸಿದ್ರೆ ಇದರಲ್ಲಿ ಯಾವುದೇ ರೀತಿಯ ಲಾಭಗಳಿಲ್ಲ. ಸ್ವಲ್ಪ ಸಮಾಧಾನವಾಗಿ ಇರು ಅನ್ನುವಂತಹ ಸಾಂತ್ವನವನ್ನ ಪಾಲ್ ನಂಬರ್ ಟೂ ಅವರಿಗೆ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪಾಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.